ಆದ್ಮೇಲೆ ನಿಮ್ಮೆಲ್ಲರಿಗೆ ನಮಸ್ಕಾರ. ಇವತ್ತು ಒಂದು ವಿಶೇಷ ಸಂದರ್ಭದಲ್ಲಿ ನಾವು ನೀವು ಎಲ್ಲರೂ ಮುಖಾಮುಖಿಯಾಗಿದ್ದೇವೆ. ಇವತ್ತು ಎಲ್ರಿಗೂ ಗೊತ್ತಿದೆ ವರ್ಲ್ಡ್ ಫೋಟೋಗ್ರಫಿ ಡೇ ಅಂತೇಳಿ. ಆ ವರ್ಲ್ಡ್ ಫೋಟೋಗ್ರಫಿ ಡೇ ದಿನ ಅಂಗವಾಗಿ ನಾವು ಇವತ್ತು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಆ ವೃತ್ತಿ ಬಾಂಧವರನ್ನು ನಮ್ಮ ಈ ಸಂಘಕ್ಕೆ ಕರೆದು ಗೌರವಿಸುವಂಥ ಕೆಲಸವನ್ನು ಇವತ್ತು ಮಾಡಿದ್ದೇವೆ. ವರ್ಲ್ಡ್ ಫೋಟೋಗ್ರಫಿ ಡೇಗೆ ಈಗ ನೂರ ಎಂಬತ್ತ್ಮೂರು ವಸ ವಸಂತಗಳು ತುಂಬಿದಂಥ, ನೂರ ಎಂಬತ್ತೈದು ವಸಂತಗಳು ತುಂಬಿದಂಥ ಸಂಭ್ರಮ ಇವತ್ತು. ಅವತ್ತು ವರ್ಲ್ಡ್ ಫೋಟೋಗ್ರಫಿ ಡೇ ಹೇಗೆ ಶುರುವಾಯಿತು ಅನ್ನುವಂಥ ವಿಷಯವನ್ನು ನಮ್ಮ ಹಿಂದೂ ಪತ್ರಿಕೆಯ ಹಿರಿಯ ಛಾಯಾಗ್ರಾಹಕರಾಗಿ ಕೂಡ ಕೆಲಸ ಮಾಡಿದಂಥ ಗೋಪಿನಾಥ್ ಅವರು ವಿಷಯವನ್ನು ಪ್ರಸ್ತಾಪ ಮಾಡಿ ಹೇಳಿದ್ದಾರೆ, ಹೇಗೆ ಆ ಒಂದು ಫೋಟೋಗ್ರಫಿ ಶುರುವಾಯಿತು ಅಂತೇಳಿ. ಮುಂಚೆ ಇಷ್ಟು ಒಂದು ಟಿ ವಿ ಗಾತ್ರಕ್ಕೆ ಇದ್ದಂಥ ಫೋಟೋಗ್ರಫಿ ಬಂದ ಕೊನೆಗೆ ಮೊಬೈಲಿಗೆ ಬಂದು ಕೂತಿದೆ ಆ ಫೋಟೋಗ್ರಫಿ. ಅತ್ಯ ನಮಗೆ ಕಣ್ಣಿಗೆ ಕಾಣಲಾರದಷ್ಟು ಅತಿ ಚಿಕ್ಕದ ಕ್ಯಾಮ್ರಾಗಳು ಕೂಡ ಇವತ್ತು ಬಂದಿದ್ದಾವೆ. ಹಾಗಾಗಿ ಇವತ್ತು ಮೀಡಿಯಾ ಜಗತ್ತನ್ನು ಆಳ್ತಾ ಇರುವಂಥದ್ರಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತಾ ಇರುವಂಥದ್ದು ಕೂಡ ಈ ಫೋಟೋಗ್ರಫಿ ಸ್ಕಿಲ್. ವಿಡಿಯೋ ಜರ್ನಲಿಸ್ಟ್ ಆಗಿರ್ಬೋದು, ಫೋಟೋ ಜರ್ನಲಿಸ್ಟ್ ಆಗಿರ್ಬೋದು, ಭಾಳ ಇಂಪಾರ್ಟೆಂಟ್ ರೋಲನ್ನು ಪ್ಲೇ ಮಾಡ್ತಾಯಿದ್ದಾರೆ. ಹಾಗಾಗಿ ಇಂಥ ಹೊತ್ತಿನಲ್ಲಿ ವೃತ್ತಿ ಬಾಂಧವರು ಒಂದು ಪತ್ರಿಕೆ ಇರಬೇಕು ಅಂದರೆ ಆ ಪತ್ರಿಕೆಯಲ್ಲಿ ಛಾಯಾಚಿತ್ರ ಇರಲೇಬೇಕು. ಛಾಯಾಚಿತ್ರ ಇಲ್ಲದಂಥ ಪತ್ರಿಕೆಯನ್ನು ಊಹಿಸ್ಕೊಳ್ಳೋಕ್ಕೂ ಕೂಡ ಸಾಧ್ಯ ಇಲ್ಲ. ಹಾಗೆ ಟಿ ವಿಯಲ್ಲಿ ಅನೇಕ ಘಟನಾವಳಿಗಳನ್ನು ಅವರು ಏನೇ ನೆರೇಷನ್ ಕೊಟ್ಟರು ಕೂಡ ಘಟನಾವಳಿಗಳನ್ನು ತೋರಿಸಲಿಕ್ಕೆ ವಿಜುವಲೈಸ್ ಮಾಡಿದಂಥ ವಿಡಿಯೋಗ್ರಾಫರ್ ಬೇಕೇ ಬೇಕು. ಹಾಗಾಗಿ ಇಂಥ ಎಲ್ಲ ಸಂದರ್ಭಗಳಲ್ಲಿ ಈ ಫೋಟೋಗ್ರಫಿ ಡೇ ಮತ್ತೆ ಮತ್ತೆ ನಮ್ಮ ವೃತ್ತಿಯನ್ನು ನೆನಪು ಮಾಡುವಂಥ ಕೆಲಸವನ್ನು ನಾವು ನೀವು ಎಲ್ಲರೂ ಕೂಡ ಮತ್ತೆ ಮನನ ಮಾಡುವಂಥ, ಅದರಲ್ಲಿ ನಮ್ಮ ಸ್ಕಿಲ್ಲನ್ನು ತೋರಿಸುವಂಥ, ನಮ್ಮ ಕ್ರಿಯಾಶೀಲತೆಯನ್ನು ತೋರಿಸುವಂಥ ನಿಟ್ಟಿನಲ್ಲಿ ನಮ್ಮ ಜೊತೆ ಕೆಲಸ ಮಾಡುವಂಥ ಎಲ್ಲ ಫೋಟೋಗ್ರಾಫರ್ಸು ಆ ವೃತ್ತಿ ಬದ್ಧತೆಯನ್ನು ಎತ್ತಿಡಿತಾರೆ ಅಂತೇಳಿ ಒಂದು ನಿರೀಕ್ಷೆಯನ್ನು ಇಟ್ಕೊಂಡಿದ್ದೀವಿ. ಇವತ್ತು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಹಿಂದೆ ಕಳೆದ ಬಾರಿ ಕಳೆದ ವರ್ಷ ನಾವು ಹಿಂದೂ ಪತ್ರಿಕೆಯ ಗೋಪಿನಾಥ್ ಅವ್ರನ್ನ ಇಲ್ಲಿ ಕರೆದು ಹಾನರ್ ಮಾಡಿದ್ವಿ, ಅವ್ರಿಗೆ ಗೌರವವನ್ನು, ಸಂಘದ ಗೌರವವನ್ನು ಕೊಟ್ಟಿದ್ವಿ. ಇವತ್ತು ನಾವು ದಿಢೀರ್ ಅಂತೇಳಿ ಈ ಯೋಜನೆಯನ್ನು ಪ್ಲ್ಯಾನ್ ಮಾಡಿದ್ವಿ. ಇವತ್ತು ಆರು ಜನ ಪತ್ರಕರ್ತರನ್ನು ನಾವು ಇದೇ ವೇದಿಕೆಯಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಇವತ್ತು ಈ ವೇದಿಕೆಯಲ್ಲಿ ಸನ್ಮಾನಿಸಿದ್ವಿ. ನಮ್ಮ ಮಾಧ್ಯಮ ಅಕಾಡೆಮಿಯ ಅಧ್ಯಕ್ಷಿಣಿಯಾದಂಥ ಆಯಿಷಾ ಖಾನಮ್ ಅವರು ಅತ್ಯಂತ ಪ್ರೀತಿಯಿಂದ ನಮ್ಮ ಕರೆಗೆ ಹೋಗೊಟ್ಟು ಬಂದು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಯಾರೆಲ್ಲ ಸನ್ಮಾನಿತರಾದರು ಅಂತೇಳಿ ನಿಮಗೆಲ್ಲ ಕುತೂಹಲ ಇರ್ಬೋದು. ಇವತ್ತು ನಮ್ಮ ಜೊತೆ ಸನ್ಮಾನಿತರಾದಂಥವರಲ್ಲಿ ಅತ್ಯಂತ ಹಿರಿಯ ಪತ್ರಕರ್ತ ಒಬ್ಬರಿದ್ದಾರೆ, ಫೋಟೋ ಜರ್ನಲಿಸ್ಟ್ ಇದ್ದಾರೆ, ಅವರು ನಮ್ಮ ವಿಶ್ವೇಶ್ವರಪ್ಪನವರು. ಹಾಗೆ ಮತ್ತೊಬ್ಬರು ಫೋಟೋಗ್ರಫರು ಅವರು ಪ್ರಕಾಶ್ ಅವರು, ಅವರು ವಾರ್ತಾ ಇಲಾಖೆಯಲ್ಲಿ ಸುದೀರ್ಘ ಅವಧಿಗೆ ಕೆಲಸ ಮಾಡಿದವರು. ಮತ್ತೊಬ್ಬರು ವೀರಮಣಿಯವರು, ಅವರು ಕನ್ನಡಪ್ರಭ ಪತ್ರಿಕೆಯಲ್ಲಿ ಫೋಟೋಗ್ರಫರಾಗಿ ಕೆಲಸ ಮಾಡ್ತಾ ಇರೋಂಥವ್ರು. ಮತ್ತೊಬ್ಬರು ಚಂದ್ರು ಆಲಪ್ನವರು. ಹಾಗೆ ಇನ್ನೊಬ್ಬರು ನಮ್ಮ ವಿಜಯವಾಣಿಯ ಪತ್ರಿಕೆಯ ಫೋಟೋಗ್ರಾಫರ್ ಆದಂಥ ರಘು ಅವರು, ಹಾಗೆ ಹಾಗೆ ನಮ್ಮ ಕರ್ನಾಟಕ ರಾಜ್ಯ ಪತ್ರಿಕಾ ಛಾಯಾಚಿತ್ರಕರ ಸಂಘ ಏನಿದೆ ಅದರ ಪ್ರಧಾನ ಕಾರ್ಯದರ್ಶಿ ಆದಂಥ ಶರಣು ಬಸಪ್ಪ ಅವರು, ಇಷ್ಟು ಜನರನ್ನು ಒಂದೇ ವೇದಿಕೆಯಲ್ಲಿ ಇವತ್ತು ಗೌರವಿಸಿದ್ವಿ. ಇವತ್ತು ನಮ್ಮೊಡನೆ ಇರುವಂಥವ್ರು ಅತ್ಯಂತ ಹಿರಿಯ ಪತ್ರಕರ್ತ ಫೋಟೋಗ್ರಾಫರ್ ಆದಂಥವ್ರು ನಮ್ಮ ವಿಶ್ವೇಶ್ವರಪ್ಪನವರು. ಅವ್ರ ಬಗ್ಗೆ ಹೇಳಬೇಕು ಅಂದರೆ ಭಾಳ ಎಷ್ಟು ವರ್ಡ್ಗಳನ್ನು ಹೇಳಿದರೂ ಕೂಡ ಸಾಲದು. ಯಾಕೆಂದರೆ ಅವರು ಒಂದು ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ಅಂತೇಳಿ ಅಲ್ಲಿ ಅವರ ಹುಟ್ಟುತ್ತಾರೆ. ಅಲ್ಲಿ ಅವರ ಪ್ರಾಥಮಿಕ ವಿದ್ಯಾಭ್ಯಾಸ ಅಲ್ಲಿಂದ ಶುರುವಾಗುತ್ತೆ ಅವ್ರ ಜರ್ನಿ. ಆಕಸ್ಮಿಕವಾಗಿ ಈ ಫೀಲ್ಡಿಗೆ ಬಂದಂಥವ್ರು ನಂತರ ವಾರ್ತಾ ಇಲಾಖೆಗೆ ಸೇರ್ತಾರೆ. ವಾರ್ತಾ ಇಲಾಖೆಯಲ್ಲಿ ಸುದೀರ್ಘ ಅವಧಿಗೆ ಕೆಲಸವನ್ನು ಮಾಡಿದವರು. ನಮಗೆ ಆಶ್ಚರ್ಯ ಆಗುತ್ತೆ, ನಾವೇ ಸಿ ಎಮ್ಗಳ ಪಟ್ಟಿಯನ್ನು ನೆನಪಿಟ್ಕೊಳ್ಳೋಕ್ಕಾಗಲ್ಲ ಒಮ್ಮೊಮ್ಮೆ. ಹನ್ನೊಂದು ಜನ ಮುಖ್ಯಮಂತ್ರಿಗಳ ಹತ್ರ ಪತ್ರಿಕಾ ಛಾಯಾಗ್ರಾಹಕರಾಗಿ ಕೆಲಸವನ್ನು ಮಾಡ್ತಾರೆ. ಅಷ್ಟು ಎತ್ತರದ ಹುದ್ದೆಯಲ್ಲಿದ್ದರೂ ಕೂಡ ಯಾವುದೇ ಹಮ್ಮು ಬಿಮ್ಮನ್ನು ಇಟ್ಕೊಳ್ಳದಂಥ ವ್ಯಕ್ತಿಯವರು. ಇವತ್ತು ಅವ್ರನ್ನ ಈ ವೇದಿಕೆಯಲ್ಲಿ ನಾವು ಗೌರವಿಸಿದ್ದು ಭಾಳ ಖುಷಿ ಕೊಟ್ಟಿದೆ. ಅವರಿಗೆ ಮತ್ತೊಮ್ಮೆ ನಾನು ಹೃದಯಪೂರ್ವಕವಾಗಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಪರವಾಗಿ ಅಭಿನಂದನೆಗಳನ್ನು ಕೂಡ ಸಲ್ಲಿಸ್ತೀನಿ sir.
On the occasion of World Photography Day, I wish all the photographers best wishes. And uh, ಈ ವರ್ಷ ಕರ್ನಾಟಕ ಫೋಟೋಗ್ರಫರ್ಸ್ಗೆ ಒಂದು ವಿಶೇಷ ಕೊಡುಗೆ ಕರ್ನಾಟಕ ಸರ್ಕಾರದಿಂದಾನೇ ಬಂದಿದೆ. ಕರ್ನಾಟಕ ಸರ್ಕಾರ ಫಸ್ಟ್ ಟೈಮ್ ಮಾಧ್ಯಮ ಅಕಾಡೆಮಿ ಒಂದು ಫೋಟೋಗ್ರಫರ್ ನಾಮಿನೇಟ್ ಮಾಡಿ ಇನ್ನೊಂದು ಇತಿಹಾಸ ರಚಿಸಿದ್ದಾರೆ. ಸೊ ಅದು ಫೋಟೋಗ್ರಫರ್ ಫೋಟೋಗ್ರಫರ್ಸ್ನ ರೆಪ್ರೆಸೆಂಟೇಷನ್ ಆಗಿದೆ ಮಾಧ್ಯಮ ಅಕಾಡೆಮಿಯಲ್ಲಿ ಫಸ್ಟ್ ಟೈಮ್. ಸೊ ಇದು ಒಂದು ಕೊಡುಗೆ ಅಂತ ಆ, ಅಂತೀನಿ. So I thank Chief Minister of Karnataka, Chief Minister, Deputy Chief Minister and ನಮ್ಮ ಮೀಡಿಯಾ ಅಡ್ವೈಸರ್ ಪ್ರಭಾಕರ್ ಅವ್ರಿಗೂ, because ಇವ್ರು ಎಲ್ಲ ಏನೋ ಎಕ್ಸಾಮಿನ್ ಮಾಡಿ ಯಾವ ಥರ ಫೋಟೋಗ್ರಫರ್ಸ್ ಜರ್ನಲಿಸ್ಟ್ ಜೊತೆ ಒಂದು ಲಿಂಕ್, they are ಒಂದು special connect with the journalist, ಅದೆಲ್ಲ ಎಕ್ಸಾಮಿನ್ ಮಾಡಿ ವೆಂಕಟೇಶ್ನ ಕರ್ನಾಟಕ ಮಾಧ್ಯಮ ಅಕಾಡೆಮಿಗೆ ಅವರು ಅಪಾಯಿಂಟ್ ಮಾಡಿದ್ದಾರೆ. So this is a big step. ಇದು ಒಂದು ಹಿಸ್ಟ್ರಿ ಇದು actually. So on the occasion on this occasion ನಾನು ಪರ್ಸ್ನಲಿ ನನ್ನ ಜೊತೆ ಕೆಲಸ ಮಾಡಿರುವ ಎಲ್ಲ ಫೋಟೋಗ್ರಫರ್ಸ್ಗೆ ನನ್ನ ಆ, ಕಡೆಯಿಂದ ತುಂಬ ಹೃದಯಪೂರ್ವಕವಾಗಿ ಧನ್ಯವಾದ ಹೇಳ್ತೀನಿ. ಯಾಕೆಂದರೆ ಅವರು ನನ್ನ ಕರಿಯರಲ್ಲಿ ತುಂಬ ಯೋಗದಾನ ಇದೆ. You know they have been one building blocks ನನ್ನ ಕರಿಯರಲ್ಲಿ. Many photographers many photographer friends ಅವರೆಲ್ಲ ಬಿಲ್ಡಿಂಗ್ ಬ್ಲಾಕ್ಸ್ ಥರ ಇದ್ದಾರೆ ನನ್ನ ಕರಿಯರಲ್ಲಿ. ಸೊ ಅವ್ರಿಗೆಲ್ಲ ನಾನು ಮ್, ಶುಭಾಶಯಗಳು ಹೇಳ್ತೀನಿ. ಮತ್ತು ಈಗ new young generation, new technology ಬರ್ತಾ ಇದೆ, photogra photography is changing, but ಆದರೂ the ethics and the old saying, "A picture never lies", one photo ಏನು it will never lie, photo picture never lies ಅಂತ ಸೇವಿ ಸೇಯಿಂಗ್ ಇದೆಯಲ್ಲ ಜರ್ನಲಿಸಮಲ್ಲಿ, ಅದು ಚೇಂಜ್ ಆಗಲ್ಲ. ಟೆಕ್ನಾಲಜಿ ಎಷ್ಟು ಮಟ್ಟಿಗೆ ಚೇಂಜ್ ಆದ್ರೂ ಸಹ ಇದು ಚೇಂಜ್ ಆಗಲ್ಲ. So that is how photographers are the eyes of journalism, reporters are the ears of journalism. So ಇದಕ್ಕೆ ಇದು ಹೇಳಿ ಅವ್ರಿಗೆಲ್ಲ ಮ್, ಎಲ್ಲ ಫೋಟೋಗ್ರಫರ್ಸ್ಗೆ ಮತ್ತೊಮ್ಮೆ ಶುಭಾಶಯಗಳು ಹೇಳ್ತೀನಿ.
ವಿಶ್ವೇಶ್ವರಪ್ಪನವರೇ ನಮಸ್ಕಾರ. ನಿಮಗೆ ಹನ್ನೊಂದು ಜನ ಮುಖ್ಯಮಂತ್ರಿಗಳ ಜೊತೆ ಕೆಲಸ ಮಾಡಿದಿರಲ್ಲ, ಮೊದಲು ಯಾವ ಸಿ ಎಂ ಜೊತೆ ಕೆಲಸ ಮಾಡಿದಿರಿ, ಕೊನೆಯ ಸಿ ಎಂ ಯಾರು ಮತ್ತು ನಿಮ್ಮ ಎಕ್ಸ್ಪೀರಿಯನ್ಸ್ ಏನು?
ಸರ್ ನಮಸ್ಕಾರ. ಮೊದಲನೇ ಸಿ ಎಮ್ಮು ದೇವೇಗೌಡರು ಮುಖ್ಯಮಂತ್ರಿಗಳಿದ್ದಾಗ ಬಂದೆ. ಕೊನೆ ಸಿ ಎಮ್ಮು ಬಸವರಾಜ ಬೊಮ್ಮಾಯಿ. ನಮ್ಮ ಸರ್ವೀಸಲ್ಲಿ ಬರೇ ಟೂರೇ ಇರ್ತಾಯಿತ್ತು. ಸಿ ಎಮ್ ಎಲ್ಲೋದರೂ ನಮ್ಮ ರಾಜ್ಯದಲ್ಲಿ ಹಿಂದೆ ಹೋಗಬೇಕಾಗಿತ್ತು, ನೈಬರಿಂಗ್ ಸ್ಟೇಟ್ಸು ನೈಬರಿಂಗ್ ಸ್ಟೇಟ್ಸ್ ಹೋಗ್ಬೇಕಾಗಿತ್ತು. ನಮ್ಮ ಮನೆ ಕಡೆ ಗಮನನೇ ಕೊಡೋಕ್ಕಾಗ್ತಿರಲಿಲ್ಲ. ನಮ್ಮ ಮನೆಯವ್ರು ಏನು ಮಾಡಿದಾರೆ ಅದೇ ಈಗ. ಆಮೇಲೆ we enjoyed our job, enjoy ಮಾಡ್ಕೊಂಡು ಕೆಲಸ ಮಾಡಿದ್ದೀವಿ. ನಮ್ಮ ಮನಸ್ಸಿಗೆ ತೃಪ್ತಿ ಇದೆ. ಆದ್ದರಿಂದ ನಾಲ್ಕು ಜನ ಸಹಾಯ ಮಾಡೋಂಥ ಶಕ್ತಿ ಕೊಟ್ಟಿದ್ದಾನೆ ದೇವರು.
ನೀವು ಹೆಂಗೆ ವೃತ್ತಿಗೆ ಬಂದಿದ್ದು ಹೆಂಗೆ?
ನನಗೆ ಸೆಕೆಂಡ್ ಇಯರ್ ಪಿ ಯು ಸಿನಲ್ಲಿ ಕೆಮಿಸ್ಟ್ರಿ ಸಬ್ಜೆಕ್ಟಲ್ಲಿ ಸಿಲ್ವರ್ ಹ್ಯಾಲೈಡ್ಸ್ ಇನ್ ಕೆಮಿ ಫೋಟೋಗ್ರಫಿ ಅಂತ ಒಂದು ಚಾಪ್ಟರ್ ಇತ್ತು. ಅದು ಇಂಟ್ರೆಸ್ಟ್ ಬಂತು. ನನ್ನ ಹತ್ರ ಕ್ಲಿಕ್ ಥರ್ಡ್ ಕ್ಯಾಮ್ರಾ ಇತ್ತು. ಅದನ್ನು ಚಿತ್ರದುರ್ಗದಲ್ಲಿ ಆ ಕೃಷ್ಣ ಸ್ಟುಡಿಯೋ ಅಂತ ಅಲ್ಲಿ ಪ್ರಿಂಟ್ ಮಾಡಿಸ್ತಾ ಇದ್ದೆ. ಅವರು ಒಂದು ಕೋರ್ಸ್ ಇದೆ, ಟ್ರೈ ಮಾಡು ಅಂತ ಹೇಳಿದರು. ನಮ್ಮಪ್ಪ ಡಿಪ್ಲೊಮೊ ಓದು ಡಿಪ್ಲೊಮೊ ಓದು ಅಂತಿದ್ರು. ಎಸ್ ಜೆ ಪಿಗೆ ಬಂದೆ, ಅಪ್ಲ ನೋಟ್ಸ್ ಬೋರ್ಡಲ್ಲಿ ಸಿನಿಮಾಟೋಗ್ರಫಿ ಕೋರ್ಸ್ ಇತ್ತು, ಅಪ್ಲಿಕೇಶನ್ ಹಾಕಿ ಸೀಟ್ ಸಿಕ್ಬಿಡ್ತು. ಆಮೇಲೆ ಆ ವರ್ಷ ನನಗೆ ಹಾಸ್ಟೆಲಲ್ಲಿ ಸೀಟ್ ಸಿಗಲಿಲ್ಲ, ಬಿಟ್ಟು ವಾಪಸ್ ಹೋದೆ. ತಿರ್ಗಿ ನೆಕ್ಸ್ಟ್ ಇಯರ್ ಬಂದು ಕಂಟಿನ್ಯೂ ಮಾಡಿದೆ. ಕಂಟಿನ್ಯೂ ಮಾಡಿದಾಗ ಬೈಯೋರು, ಫೋಟೋ ತೆಗೆಯೋದು ಏನು ಓದೋಕೆ ಓದೋಕ್ಕೆ ಹೋಗಿದ್ಯಾ ನೀನು ಅಂತಂದು. In spite of it complete ಮಾಡಿದೆ. ಕಂಪ್ಲೀಟ್ ಮಾಡಿದ ಮೇಲೆ ಒಂದು ವರ್ಷ ಜಾಬ್ ಸಿಗಲಿಲ್ಲ, ಊರಲ್ಲಿ ರೇಷ್ಮೆ ಬೆಳೆದೆ. ಆಮೇಲೆ ನಮ್ಮ ಪೋಸ್ಟ್ ಮಾಸ್ಟ್ರೊಬ್ಬರು ನಮ್ಮ ಪಕ್ಕದ ಹಳ್ಳಿನವರು, ಸರ್ ನಿಮ್ಮದೇನೋ ಕಾಲ್ ಮಾಡಿದಾರೆ ನೋಡಿ ಅಂತ ಹೇಳ್ದೆ. ಆ ಪೇಪರ್ ಕಟ್ಟಿಂಗ್ ಬಂದು ಸರ್ ರೇಷ್ಮೆ ಗೂಡು ಮಾರಕ್ಕೆ ಬಂದಾಗ ಅವ್ರ ಆಫೀಸ್ಗೆ ಹೋಗಿ ಅಲ್ಲೇ ವೈಟ್ ಪೇಪರ್ ಇಸ್ಕೊಂಡು ಅಪ್ಲಿಕೇಶನ್ ಬರ್ಕೊಟ್ಟು ಹೋದೆ. ಇಂಟರ್ವ್ಯೂ ಬಂತು, ವಿತೌಟ್ ಒರಿಜಿನಲ್ಸ್ ಬಂದೆ, ಅಪಾಯಿಂಟ್ಮೆಂಟ್ ಆಯಿತು.
ಓ,
ಆಮೇಲೆ ಅದು ಮಾರ್ಕೆಟಿಂಗ್ ಡಿಪಾರ್ಟ್ಮೆಂಟಲ್ಲಿ ಪ್ರೊಜೆಕ್ಷನಿಸ್ಟ್ ಆಗಿದ್ದೆ ಬೆಳಗಾಮಲ್ಲಿ. ಆಮೇಲೆ ಅದಾದಮೇಲೆ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟಲ್ಲಿ ಫಿಲಮ್ ಆಪ್ರೇಟರ್ ಅಂತ ಒಂದು U K P S C ಒಂದು ಇಂಟರ್ವ್ಯೂ ಬಂತು, ಅದು ಸೆಲೆಕ್ಷನ್ ಆಯಿತು. ಅಲ್ಲೊಂದು ಮೂರು ವರ್ಷ ಇದೆ. ಆಮೇಲೆ ಅದರಲ್ಲಿ ದೂರದರ್ಶನಿಗೆ ಅಪಾಯಿಂಟ್ಮೆಂಟ್ ಆಗಿ ಕ್ಯಾಮ್ರಾಮನ್ನಾಗಿ ನಾನು ಹೋಗಲಿಲ್ಲ ಅವಾಗ. ಆಮೇಲೆ ವಾರ್ತಾ ಇಲಾಖೆಗೆ ಕೆ ಪಿ ಎಸ್ ಸಿಯಿಂದ ಸೆಲೆಕ್ಷನ್ ಆಯಿತು, ಅಲ್ಲೇ ಸೆಟ್ಲಾದೆ.
ಯಾವ ಇಯರು ವಾರ್ತಾ ಇಲಾಖೆ ಬಂದಿದ್ದು?
ಎಂಬತ್ತಾರು ಫೆಬ್ರವರಿ
ಓ ಸರಿ ಸರಿ. ನೋಡಿ, ಡಿ ಡಿ ಒನ್ ಸೆಲೆಕ್ಷನ್ ಆಗಿದ್ರೆ ಅವ್ರ ಜೊತೆ ಕೆಲಸ ಮಾಡ್ಬೋದಾಯ್ತು.
ಹೌದು
ಮಾಡ್ಬೋದಾಗಿತ್ತು. ನಮ್ಮ ಕ್ಲಾಸ್ಮೇಟ್ಸ್ ಎಲ್ಲ ಇದ್ದಾರೆ. ಹ್ಞೂ
ಹೌದೌದು. ನಿಮ್ಮ ಜೀವನದಲ್ಲಿ ಅತಿ ಉತ್ತಮ ಫೋಟೋ ನಿಮ್ಗೆ ಯಾವುದು ಅನಿಸುತ್ತೆ? ನೀವು ಫೋಟೋ ಕ್ಲಿಕ್ ಮಾಡಿರೋದು, ಆ ಫೋಟೋ ನೋಡಿ ನಿಮ್ಗೆ ಇನ್ನೂ ಓ ಇದೇ ಬೆಸ್ಟ್ ನನ್ನ ಲೈಫ್ ಪಿಕ್ಚರ್ ಅಂತ.
ರಾಜ್ಕುಮಾರ್ ಕಿಡ್ನ್ಯಾಪ್ ಆಗಿ ವಾಪಸ್ ಬಂದ್ರಲ್ಲ, ವಾಪಸ್ ಬಂದಾಗ ಎಚ್ ಎಲ್ ಏರ್ಪೋರ್ಟಲ್ಲಿ ಫಸ್ಟು ಲ್ಯಾಂಡ್ ಆಯಿತು.
ಓ ಹ್ಞೂ ಓ
ಅಂದರೆ ಆ್ಯಕ್ಚುಲಿ ಸಿ ಎಮ್ ಅರ್ಧ ದಾರಿಗೆ ಹೋಗ್ಬಿಟ್ಟಿದ್ರು H L airport S M Krishna.
ಹ್ಞೂ S M Krishna. ಹ್ಞೂ
ಆ ದಾರಿನಲ್ಲಿ ಅವರು ಪೊಲೀಸ್ ವೈರ್ಲೆಸ್ಸಲ್ಲಿ ಕೇಳಿದ ಹೆಲಿಕಾಪ್ಟರ್ ಪೈಲಟು, ಇಲ್ಲ ಸಿ ಎಮ್ ಅಲ್ಲಿಗೆ ಬರ್ತಾಯಿದ್ದಾರೆ, ಅಲ್ಲೇ ಇಳಿಸು ಅಂತ ಎಚ್ ಎಲ್ ಏರ್ಪೋರ್ಟ್ ಇಳಿಸಿದ್ರು. ಆ ಇಳಿದ ತಕ್ಷಣ ರಾಜ್ಕುಮಾರ್ ಅವರು ಬೆಂಗಳೂರು ಭೂಮಿಗೆ ಕೈ ಮುಗಿತಾರೆ.
ಓಕೆ.
ಆ ಪಿಕ್ಚರು ನಾನು ತೆಗೆದಿದ್ದು.
ಓ ತುಂಬ ಸ್ಯಾಟಿಸ್ಫೈಯಿಂಗ್,
ಓ, ಈಗಲೂ
ಹ್ಞೂ
ವೆರಿ ಗುಡ್, ವಂಡರ್ಫುಲ್. ಮತ್ತು ಈಗ ನಿಮ್ಗೆ ಇಷ್ಟೊಂದು ಫೋಟೋಗ್ರ ಫೋಟೋಸ್ ಕ್ಲಿಕ್ ಮಾಡಿದ್ದೀರಾ, ಏನಾದರೂ ಇಚ್ಛೆ ಇದೆಯಾ ನಾನು ಇದು ಈ ಫೋಟೋ ತೆಗಿಬೇಕಾಗಿತ್ತು, ಇನ್ನು ಈ ಈ ಫೋಟೋ ನಾನು ಈ ಥರ ಫೋಟೋಗ್ರಫಿ ಮಾಡಬೇಕಂತ ಏನು ಇಚ್ಛೆ ಇದೆ?
ಹ್ಞೂ ಅಲ್ಲ, ಇದು ಎಂಡ್ಲೆ ಎಂಡ್ ಎಂಡ್ಲೆಸ್ ಇದು.
ಎಂಡ್ಲೆಸ್, <laughs> ಇನ್ನೂ ಮಾಡಬೇಕು ಅಂತ ಇದೆ.
ಹ್ಞೂ ಇನ್ನೂ ಮಾಡ್ಬೇಕನ್ಸುತ್ತೆ, ಹಿಂಗೆ ಮಾಡ್ಬೇಕಾಗಿ ಹಂಗೆ ಮಾಡ್ಬೇಕಂತ.
ಹ್ಞೂ
ಕೆಲವು ಸಾರಿ ಇಲ್ಲಿ ಸ್ಪೇಸ್ ಇರೋಲ್ಲ. ಈಗ ಪ್ರೈಮ್ ಮಿನಿಸ್ಟ್ರ್ ಫೋಟೋ ತೆಗೆಯೋದು ಭಾಳ ಸುಲಭ, ಎಲ್ಲ ಏನೇನು ಇರೋಲ್ಲ.
ಹ್ಞೂ ಹ್ಞೂ ಹೌದು.
ಈ ಸಿ ಎಮ್ಗಂದರೆ ಪೊಲೀಸ್ ಇರ್ತಾರೆ, ಜನಗಳು ಬರ್ತಾರೆ, ನಾವು ಅದ್ರಲ್ಲಿ ನೂಕೊಂಡು ಹೋಗಿ ಫೋಟೋ ತೆಗಿಬೇಕು.
ಸಿ ಎಮ್ದು ಕಷ್ಟ.
ಈ ಜೀವನದಲ್ಲಿ ನಿಮ್ಮ ಫೋಟೋಗ್ರಫರ್ ಆಗಿದ್ದೀರಾ, ಬೇರೆ ಚಾಯ್ಸ್ ಕೊಡಿ, ಏನು ಏನು ಆಗ್ ಆಗ್ತೀರಾ ನೀವು?
ಈಗ ರಿಟೈರ್ ಆಗಿಬಿಟ್ಟಿದೆ ಗೌರ್ಮೆಂಟ್ ಸರ್ವೀಸಲ್ಲಿ.
Photographer only.
Best C M ಯಾರು ಅಂತೇಳಿ ಅನ್ಸುತ್ತೆ? ಹನ್ನೊಂದು ಜನ ಸಿ ಎಮ್ ಜೊತೆ ಕೆಲಸ ಮಾಡಿದ್ದೀರಿ. ಕೆಲವರು ಹಾರ್ಶ್ ಇದ್ದಾರೆ, ಕೆಲವರು ಡೈನಾಮಿಕ್ ಇದ್ದಾರೆ, ಕೆಲವರು ಸಾಫ್ಟ್ ನೇಚರ್ ಇದ್ದಾರೆ, ಯಡಿಯೂರಪ್ಪ
ಹ್ಞೂ
J J J H J H Patel
ಅಂತಾರು ಇದ್ದಾರೆ, J H Patel. ಏನಕ್ಕೆ?
ಅವರ ಭಾಷಣಗಳಿದ್ದಾವಲ್ಲ, ನಾವು ನೂರು ಪುಸ್ತಕ ಓದಿದಷ್ಟು ನಾಲೆಡ್ಜ್ ಬರ್ತಾಯಿತ್ತು.
ಹ್ಞೂ
ಓಹೋ,
ಆಮೇಲೆ ಅವರು ತಮಾಷೆ ಮಾಡಿದ್ರು ಕೂಡ ನಾವು ಎಂಜಾಯ್ ಮಾಡ್ತಾಯಿದ್ವಿ.
ಅಲ್ಲ, ಅವ್ರ ಫೋಟೋಗ್ರಾಫರ್ ಜೊತೆ ಯಾವ ಥರ?
ಫೋಟೋಗ್ರಾಫರ್ ಜೊತೆಗೆ ಒಂದು ಸಾರಿ ನಮ್ಮ ಮೇಷ್ಟ್ರು ಹೇಳೋರು, ಒಂದು ಸಾರಿ ಬ್ರಿಟನ್ ಪ್ರೈಮ್ ಮಿನಿಸ್ಟ್ರಿಗೆ ಫೋಟೋ ತೆಗಿ ಫೋಟೋಗ್ರಾಫರ್ ಸ್ಟುಡಿಯೋ ಕರ್ಕೊಂಬರ್ತಾನೆ.
ಹ್ಞೂ
ಕರ್ಕೊಂಬಂದು ಅವರು ಕ್ಯಾಶುವಲ್ ಸಿಗರೇಟ್ ಸೇದ್ತಾ ಇರ್ತಾರೆ. ಆ ಸಿಗರೇಟ್ ಕಿತ್ಕೊಂಡ್ಬಿಟ್ಟು ಫೋಟೋ ತೆಗಿತಾನೆ, ಅವ್ರ ರಿಯಾಕ್ಷನ್ ಹೇಗಿರುತ್ತೆ ಅಂತ.
ಹ್ಞೂ
ಹ್ಞೂ ಹ್ಞೂ
ಈ ಇನ್ಸಿಡೆಂಟ್ನ ಪಟೇಲ್ರಿಗೆ ಹೇಳಿದೆ ನಾನು.
ಹಾಂ,
ಹಾಂ, ಹೌದಾ, ಹಿಂಗೆಲ್ಲ ಮಾಡ್ತಾರಾ ಅಂತಂದರು.
ಓ,
ಹ್ಞೂ
ಚರ್ಚು.
ಚರ್ಚ್.
ಹ್ಞೂ
ಹಾಂ, ಯಾವ ಥರ ಬದಲಾವಣೆ ಆಗಿದೆ ಸರ್ ಫೋಟೋಗ್ರಫಿಯಲ್ಲಿ ನೀವು ಸ್ಟಾರ್ಟ್ ಮಾಡಿದ ಈ?
ನಾವು ಬಂದಾಗ ನೆಗೆಟಿವ್ ಇತ್ತು, ಇನ್ನೂ ಕಲರ್ ಇನ್ನೂ ಆಗ್ತಾನೆ ಬರ್ತಾಯಿತ್ತು.
ಹಾಂ
ನೆಗೆಟಿವ್ ಇದ್ದಾಗ ನಮ್ಮ ಆಫೀಸಲ್ಲಿ ವಿತಿನ್ ಒನ್ ಅವರಲ್ಲಿ ನಾವು ಡೆವಲಪ್ ಮಾಡಿ ಪ್ರಿಂಟ್ ಮಾಡಿ ಕಳಿಸ್ತಾಯಿದ್ವಿ ಫೋಟೋಸು. ಆಮೇಲೆ ಡಿಜಿಟಲ್ ಬಂದಾಗ ರಾಜ್ಕುಮಾರ್ ಕಿಡ್ನ್ಯಾಪ್ ಆದ ನಮ್ಮ ಇಲಾಖೆಯಲ್ಲಿ ಡಿಜಿಟಲ್ ಕ್ಯಾಮ್ರಾ ಫಸ್ಟಿಗೆ ಬಂತು. ಅವಾಗ ಕೋಡಕ್ದು ಸಣ್ಣ ಕ್ಯಾಮ್ರಾ ತಂದಿದ್ದರು.
ಹ್ಞೂ
ಅದರೊಳಗೆ ರಾಜ್ಕುಮಾರ್ ಕಿಡ್ನ್ಯಾಪ್ ಆದಾಗ ಈ ಈವ್ನಿಂಗ್ ಪೇಪರ್ನವ್ರಿಗೆ ಭಾಳ ಅರ್ಜೆಂಟ್ ಪೇ ಫೋಟೋ ಅವ್ರಿಗೆ. ನಮ್ಮ ಸಂಜೆವಾಣಿ ಬಾಬು ರಾಜ್ ಹತ್ರ, ನನ್ನ ಹತ್ರ ಯಾವ್ದು ಕ್ಯಾಮ್ರಾ ಅವ್ರ ಹತ್ರ ಅದೇ ಕ್ಯಾಮ್ರಾ ಇತ್ತು. ಎದುರಿಗೆ ಎದುರಿಗಿಟ್ಟು ಕ್ಯಾಮ್ರಾ ಟ್ರಾ ಫಿಲ ಫೋಟೋ ಟ್ರಾನ್ಸ್ಫರ್ ಮಾಡಿಬಿಡ್ತಿದ್ದೆ ಅವನಿಗೆ. ಅವ್ರು ಉಪಯೋಗಿಸ್ಕೊಂಡವ್ರು. ಇದು ನಮ್ಮ ಮಣಿ ಇದ್ದಾನಲ್ಲ, ಮಣಿ ಸಂಜೆವಾಣಿಲಿದ್ದ, ಈ ಸಂಜೆಗಿದ್ದ, ಗಲಾಟೆ ಮಾಡೋದು ನಮ್ಮ ಹತ್ರ, ನನಗೆ ಫೋಟೋ ಕೊಡಲ್ಲ ಅಂತ.
ಹ್ಞೂ
ಅಲ್ಲಪ್ಪ, ಇವ್ರಿಗೆ ಅರ್ಜೆಂಟಾಗಿದೆ ಕೊಟ್ಬಿಡ್ತೀನಿ, ನಿನಗಂದ್ರೆ ಇಷ್ಟು ಕಂಪ್ಯೂಟ್ರಿಗೆಲ್ಲ ಕೆಲಸ ಮಾಡಬೇಕು, ವೆಯ್ಟ್ ಮಾಡು ಕೊಡ್ತೀನಿ, ಕೊಡಲ್ಲ ಅಂತ ನಾನು ಹೇಳಲ್ಲ, ವೆಯ್ಟ್ ಮಾಡು ಅಂತ. ಆಮೇಲೆ ಫಸ್ಟು ಇಮೇಲೆಲ್ಲ ಕಲೆಕ್ಟ್ ಮಾಡಿ ಈ ಮೇಲ್ ಮೂಲಕ ಫೋಟೋ ಕಳಿಸಿದ್ದು ನಾನೇ ಫಸ್ಟ್ ನಮ್ಮ ಇಲಾಖೆಯಲ್ಲಿ.
ಓ, ಫಸ್ಟು.
ಓಕೆ,
ಫಸ್ಟ್ ಇಲಾಖೆಯಿಂದ ಇಮೇಲಲ್ಲಿ ಫೋಟೋ ಕಳಿಸಿದ್ದು.
ಓ, ವೆರಿ ನೈಸ್ ಸರ್. ಅನೇಕ ಸಂದರ್ಭಗಳಿಗೆ ಸಾಕ್ಷಿ ಇದ್ದೀರಿ
ತುಂಬ
ಹ್ಞೂ
ಈಗ.
ಎಕ್ಸ್ಪೀರಿಯನ್ಸಸ್, ರಿಯಲಿ ಇಂಟ್ರೆಸ್ಟಿಂಗ್.
ಆಮೇಲೆ ಅವಾಗ ನಮ್ಮ ಇಲಾಖೆನಾಗೆ ಕಂಪ್ಯೂಟರ್ ಇರ್ತಿರ್ಲಿಲ್ಲ.
ಹ್ಞೂ
ನನ್ನ ಹತ್ರ ಒಂದು ಫೋಟೋ ಒಂದು ಫೋಟೋಶಾಪ್ ಸಾಫ್ಟ್ವೇರು, ಕಾರ್ಡ್ ರೀಡ್ರಿಗೆ ಒಂದು ಸಾಫ್ಟ್ವೇರು, ಆಮೇಲೆ ಎಲ್ಲ ಸಾಫ್ಟ್ವೇರು ಒಂದು ಸಿ ಡಿನಲ್ಲಿ ಹಾಕ್ಕೊಂಡೋಗಿ ಯಾ ಈ ಕೆ ಪಿ ಸಿನಾಗೆ ಪ್ರೋಗ್ರಾಮ್ ಆದರೆ ಇಂಜಿನಿಯರ್ಸ್ ಮನೆ ಕಂಪ್ಯೂಟರ್ ಅದು, ಅವ್ರ ಮನೆಗೆ ಹೋಗಿ ಆ ಸಿಸ್ಟಮ್ಗೆ ನಾನು ಸಾಫ್ಟ್ವೇರ್ ಇನ್ಸ್ಟಾಲ್ ಮಾಡಿಬಿಟ್ಟು ಫೋಟೋನ ಕಳಿಸ್ತಿದ್ದೆ.
ಓ, ಭಾಳ ವಂಡರ್ಫುಲ್ ಎಕ್ಸ್ಪೀರಿಯನ್ಸ್ ಸರ್ ನಿಮ್ಮದು.
ಏನು ಇದ್ರ ಬಗ್ಗೆ ಏನಾದರೂ ಬುಕ್ ಬರಿಬೇಕು ಅಂತ ಅನಿಸುತ್ತಾ ನಿಮಗೆ? ಫೋಟೋ ಯಾಕೆ ಬರೆಯಲ್ಲ?
ಸದ್ಯಕ್ಕೇನು ಯೋಚನೆ ಮಾಡಿಲ್ಲ, ಬರಿಬೋದು, ಯೋಚನೆ ಮಾಡಿಲ್ಲ ಸದ್ಯಕ್ಕೆ.
ಬರಿಬೋದು.
Thank you sir.
Thank you
ಆಗಲಿ ಸರ್, ಒಳ್ಳೆಯದಾಗಲಿ,
Thank you very much.
sir, thank you sir, thank you sir, thank you sir,
ನಿಮ್ಮ ಜೀವನ ಸುಖಕರವಾಗಿರಲಿ. Thank you sir, ಒಳ್ಳೆ experience
Thank you sir.
thank you madam, thank
share ಮಾಡಿದ್ರಿ.
Thank you very much.
you madam, thank you.
ನನಗೆ ಹೆಸರು ಮರೆಯೋ ಪರಿಸ್ಥಿತಿಗೆ ನಮ್ಮ ವಿಶ್ವೇಶ್ವರಪ್ಪ ಮತ್ತು ಪ್ರಕಾಶ್ ನಮ್ಮ ಪಕ್ಕದ ಮನೆಯವರು. ಅಂದರೆ ಹಿಂದೂ ಆಫೀಸ್ಗೆ very very next door is they used to live.
ಪಕ್ಕದ.
ನಮ್ಮ ಒಳಗೆ ಆವಾಗವಾಗ ಇದು ಫೈಟ್ಗಳಾಗೋದು. ಯಾವ ಥರ ಫೈಟ್ ಅಂದರೆ, ಇವ್ರು ಬಂದ್ಬಿಟ್ಟು ಸಿ ಎಮ್ಗೆ ಎಗೇನ್ಸ್ಟಾಗಿ ಏನು ಕೊಡ್ತಾ ಇರಲಿಲ್ಲ, ಗೌರ್ಮೆಂಟಿಗೆ ಎಗೇನ್ಸ್ಟಾಗಿ ಏನು ಫೋಟೋ ತೆಗಿಯಂಗಿಲ್ಲ.
ಹ್ಞೂ
ನಮಗೆ ಉಲ್ಟಾ ಇದ್ದರೆ ತುಂಬ ಇದು ನಮ್ಮ ಪೇಪರಲ್ಲಿ ಫಸ್ಟ್ ಬರೋದು ಯಾವುದೇ ಫೋಟೋ ಅಂದರೆ. ಈ ಇವರು ಯಾವಾಗಲೂ ಪ್ರೋ ಗೌರ್ಮೆಂಟೇ ತೆಗಿಬೇಕು. ಬಟ್ ಇವರು ಫೋಟೋಗ್ರಾಫರ್ಸ್ ಜಿಲ್ಲೆಯಲ್ಲಿ ಇರ್ತಾರಲ್ವ, ನಿಮ್ಗೆ ಗೊತ್ತು, ಅವ್ರ ಫೋಟೋ ಬರೋಲ್ಲ ಅಂದ್ಬಿಟ್ಟು ಕಂಪ್ಲೇಂಟ್, ಆವಾಗವಾಗ ಕಂಪ್ಲೇಂಟು. ಅದಕ್ಕೆ ನನಗೆ ಒಂದು ಇದೇ ಮಾಡಿದರು. ನಾನು ಬಂದ್ಬಿಟ್ಟು ಅವ್ರನ್ನೆಲ್ಲ ಅವ್ರು ಟೀಚ್ ಮಾಡಬೇಕು ಅಂದ್ಬಿಟ್ಟು ಇವರೆಲ್ಲ ಕರೆದ್ಬಿಟ್ಟು ಡಿಸ್ಟಿಕ್ ಫೋಟೋಗ್ರಾಫರ್ಸು ಮತ್ತು ಆಫೀಸರ್ಸ್ ಎಲ್ಲ ಕರೆದ್ಬಿಟ್ಟು ಹೆಂಗೆ ನನ್ನ ಫೋಟೋ ಹೆಂಗೆ ಪೇಪರಲ್ಲಿ ಬರ್ಸೋದು ಇದು ಮಾತ್ರ ಹೇಳ್ಬಿಡಿ ಅಂದ್ಬಿಟ್ಟು. ಸೊ ನೀವು ಎಗೇನ್ಸ್ಟಾಗಿ ಏನಾದರೂ ಕೊಡಿ, ಅದು ಆಗಲ್ಲ, ಅದು ಬಿಟ್ಟು ಬೇರೆ ಏನಾದರೂ ಹೇಳಿ ಅಂದ್ಬಿಟ್ಟು. ಸೊ ಅವ್ರಿಗೆಲ್ಲ ಒಂದು ಕ್ಲಾಸ್ ತೊಗೊಂಡು ಇದು ಮಾಡಿದೆ. ಸೊ ಆಮೇಲೆ ಜಾಸ್ತಿ ಡಿಸ್ಟ್ರಿಕ್ಟ್ ಹೋಗಿ ಹೋಗಿ ಮಾತಾಡಿ ಆಮೇಲೆ ಡಿಸ್ಟ್ರಿಕ್ಟ್ ಫೋಟೋಗ್ರಾಫರ್ಸು ಇಂಪ್ರೂವ್ ಆಗಿಬಿಟ್ರು. ಇವಾಗ ಡಿಸ್ಟ್ರಿಕ್ಟ್ ಫೋಟೋಗ್ರಾಫರ್ಸ್ ನೀವು ಫೋಟೋಸ್ ನೋಡಿ, the no way less than our photographers. ಇಲ್ಲಿ ಸಿಟೀಲಿ ಫೋಟೋಗ್ರಾಫರ್ ಅವ್ರಿಗೂ ಏನು ಕಮ್ಮಿ ಇಲ್ಲ, ಅಷ್ಟು ಚೆನ್ನಾಗಿ ತೆಗಿತಾರೆ ಡಿಸ್ಟ್ರಿಕ್ಟ್ ಫೋಟೋಗ್ರಾಫರ್. ಅವ್ರು ಇಟ್ಕೊಂಡು ಇರೋ ಕ್ಯಾಮ್ರಾ ನಮ್ಮ ಹತ್ರ ಇರಲ್ಲ, ಅಂಥ ಕ್ಯಾಮ್ರಾ ಎಲ್ಲ ತೊಗೊಳ್ಳೋ ಇದು ಬಂದ್ಬಿಟ್ಟು. ಯಾಕಂದರೆ ಎರಡು ಮೂರು ಅಸೈನ್ಮೆಂಟ್ ಮಾಡ್ತಾರೆ. ನಮ್ಮ ಪ್ರಕಾಶ್ ತುಂಬ ಯಂಗ್ ಫೋಟೋಗ್ರಾಫರ್ ಆವಾಗ ಸೇರುವಾಗ ಅವರು ಆವಾಗಿದ್ದಾಗ ಗೊತ್ತು, ಅವ್ರು ಡಾರ್ಕ್ ರೂಮ್ ಅಸಿಸ್ಟೆಂಟಾಗಿ ಏನೋ ಸೇರಿದ್ರು ಫಸ್ಟು, ಅದರಿಂದ ಇನ್ನೂ ಪ್ರಕಾಶ್.
Yes.
ಆಮೇಲೆ ಇವ್ರು ಬಂದ್ಬಿಟ್ಟು ಸ್ವಲ್ಪ ಲೇಟಾಗಿ, ನಾನು ಹೆಗ್ಡೆ ಟೈಮಿಂದ ಸ್ಟಾರ್ಟ್ ಮಾಡಿದ್ದೀನಿ, ಅರ್ಸು ಟೈಮಿಂದ, ಅರ್ಸು ಟೈಮು ಇವರು ಹೆಗ್ಡೆ ಪೀರಿಯಡು, ದೇವೇಗೌಡರ ಪೀರಿಯಡ್ ಬಂದಿದ್ದಾರೆ ಇವರು.
ನಾನು ಏಯ್ಟಿ ಸಿಕ್ಸ್ ಏಯ್ಟಿ ಸಿಕ್ಸ್ ನಾನು ಅವಾಗಲೇ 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 ಬಂದಿದ್ದು. ನಾನು ಹೆಗ್ಡೆ ಹೆಗ್ಡೆ ಪೀರಿಯಡಲ್ಲಿ ಬಂದೆ ನಾನು. ಹ್ಞೂ
So is almost we are almost equal. ಒಂದು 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 ಚೂರು ಮುಂದೆ ಇದ್ದೆ ನಾನು ಇವರಿಂದ ಅಷ್ಟೇ. So same number of C M ನಾವು ಕವರ್ ಮಾಡಿದ್ದೀವಿ, ನಾವು ಇಬ್ಬರು ಕವರ್ ಮಾಡಿದ್ದೀವಿ.
ಹ್ಞೂ ಹ್ಞೂ
ಇವ್ರು ಸೈಲೆಂಟು. ಇವ್ರಿಗೆ ಒಂದು ಏನಂದರೆ ಸಿ ಎಮ್ ಜೊತೇಲಿ ಎಲ್ಲಿ ಬೇಕಾದ್ರೂ ಹೋಗೋ ಆಪ್ಷನ್ ಇತ್ತು, ನಮ್ಗೆ ಇರಲಿಲ್ಲ.
ಹೌದು.
ನಾವು ಅದನ್ನು ಬಿಡ್ತಾ ಇರಲಿಲ್ಲ, ನುಗ್ಗಿ ಹೆಂಗಾದ್ರು ಮಾಡಿ ಇವರಿಗೆ ತೊಂದರೆ ಕೊಟ್ಟು ಒಂದು ಫೋಟೋ ತೆಗೆದ್ಬಿಟ್ಟು, ಅದು ಆ್ಯಂಟಿ ಗೌರ್ಮೆಂಟಾಗಿ ಒಂದು ಫೋಟೋ ತೆಗೆದು ಹಾಕಿ ಎಲ್ಲ ಮಾಡಿಬಿಡ್ತಾ ಇದ್ವಿ ನಾವು. ಬಟ್ ತುಂಬ ಹೆಲ್ಪ್ಫುಲ್ಲು, ತುಂಬ ಫ್ರೆಂಡ್ಲಿ ನೇಚರು. ಇಬ್ಬರು ಏನೇ ಮಾಡಲಿ ಅವ್ರು ನಮ್ಮ ಮಾತ್ರ ತುಂಬ ಫ್ರೆಂಡ್ಲಿ. ಆ್ಯಕ್ಚುಲಿ ನನಗೆ ಅವಾರ್ಡು, ಇದು ಅವಾರ್ಡು ಆವಾಗ ಪತ್ರಿಕಾ ಅಕಾಡೆಮಿ ಇದು ಇರಲಿಲ್ಲ, ಮಾಧ್ಯಮ ಇರಲಿಲ್ಲ ಆವಾಗ.
ಹೌದೌದು, ಅಕಾಡೆಮಿ, ಹೌದು, ಮಾಧ್ಯಮ ಅಕಾಡೆಮಿ ಅಲ್ಲ,
ಇವ್ರದ್ದೇ, ನನಗೇನಿಲ್ಲ. ಗೋಪಿ ನಿನ್ಗೆ ಬ ಇದು ಬಂತ ಮಾಧ್ಯಮ ಇದು ಪತ್ರಿಕಾ ಅಕಾಡೆಮಿ ಏನು ಹಂಗಂದ್ರೆ ಅಂತ ಕೇಳಿದೆ ನಾನು. ನನಗೆ <laughs> ಇದೇ ಗೊತ್ತಿಲ್ಲ. ಇಲ್ಲ ಇಲ್ಲ ಹೋಗು ಹೋಗು ಅಂದರು. ನೆಕ್ಸ್ಟ್ ಟೈಮ್ ನೋಡಿದ್ರೆ ನನಗೆ ಇದು ಮಾಧ್ಯಮ ಅಕಾಡೆಮಿ ಬ ಬಂದು ರಿಸೀವ್ ಮಾಡು ಅಂದ್ಬಿಟ್ಟು.
ಅವಾರ್ಡು.
ಸೊ ಆ ಥರ ಇವರೆಲ್ಲ ಆಲ್ ಇವರು ಈ people they are all very close to be very friendly. ಚಿಕ್ಕ ಚಿಕ್ಕ ಜಗಳಗಳು, but very friendly people. Thank you.
ಆವಾಗ ನಮ್ಮ ಏನಾಗ್ತಿತ್ತು ಅಂದರೆ, ನಮ್ಮ ಲ್ಯಾಬು ಬೇಗ ಸಿಗದಿದ್ದರೆ ನಿಮ್ಮ ಆಫೀಸಿಗೆ ಬರ್ತಿದ್ವಿ ಡೆವಲಪ್ ಮಾಡ್ಸೋಕ್ಕೆ.
ಹ್ಞೂ ಹೌದೌದು, ಡೆವಲಪ್ ಮಾಡೋಕ್ಕೆ ನಮಗೆ ಬರ್ತದೆ.
ಅವ್ರ ಹತ್ರ ಇಲ್ಲ, ನಮ್ಮ ಹತ್ರ ಬರೋರು.
ಹ್ಞೂ ಆಮೇಲೆ ಇವರು ಅಪ್ಡೇಟ್ ಮಾಡಬೇಕಂತ ನಮ್ಮ ಹತ್ರ ಬಂದ್ಬಿಟ್ಟು ಎಲ್ಲ ಇದು ಮಾಡಿದ್ರು. Hindu has got good equipment, good ಇದು. ಇವರು ಅಪ್ಡೇಟ್ ಮಾಡಬೇಕಂತ ಎಲ್ಲ ನಮ್ಮ ಹತ್ರ ಕನ್ಸಲ್ಟ್ ಮಾಡಿದ್ರು, ಏನೇನು ಬೇಕು ಅಂತ. ಅದು ಅದೆಲ್ಲ ಅವಾಗೆಲ್ಲ ಗಿವನ್ ಲಿಸ್ಟು ಹೆಂಗೆ ಅಪ್ಡೇಟ್ ಮಾಡಬೇಕು ಅಂದ್ಬಿಟ್ಟು ಅದರಿಂದ ಜಾಸ್ತಿನೇ ತಕ್ಕೊಟ್ಬಿಟ್ರು ಅವರು. Thank you.
ಆಮೇಲೆ ಇನ್ನೊಂದು ಜ್ಞಾಪಕ ಬರೋದಂದರೆ, ದೇವೇಗೌಡರು ಮುಖ್ಯಮಂತ್ರಿ ಇದ್ದಾಗ ಅವ್ರದ್ದೊಂದು ಪೋರ್ಟ್ರೇಟ್ ತೆಗಿಬೇಕಾಗಿತ್ತು. ಆವಾಗ ರಾತ್ರಿ ಹತ್ತು ಗಂಟೆಗೆ ಬಾಲೊಬ್ರಿ ಗೆಸ್ಟ್ ಹೌಸಲ್ಲಿ ಈ ಪ್ರೆಸ್ ಮೀಟ್ ಇತ್ತು. ಅಲ್ಲಿ ರೆಡಿ ಮಾಡ್ಕೊಂಡಿದ್ದೆ ನಾನು, ನಮ್ಮ ಕೆಂಪಣ್ಣ. ಒಂದು ರೋಲ್ ಪೂರ್ತಿ ತೆಗೆದ್ರು ಒಂದು ಫೋಟೋ ನಗ್ಲಿರಲಿಲ್ಲ. ಆಮೇಲೆ ಸಾರ್ ನಗಿ ಸಾರ್ ಅಂತಂದ್ವಿ. ನಗಿ ಸಾರ್, ಏಯ್ ಎಲ್ಲಿದೆಯೋ ನಗು ಅಂತ ಒಂದು ನಕ್ಕೋರು. ಒಂದೇ ಒಂದು ಫ್ರೇಮೇ ಸಿಕ್ಕಿತ್ತು ಒಂದು ರೋಲ್ಗೆ. ಆಮೇಲೆ ಪಟೇಲ್ರಿಗೆ ಒಂದು ಸರಿ ಕೆ ಪಿ ಸಿ ಬೋರ್ಡ್ ಅವ್ರದ್ದು ಒಂದು ಚೇಂಬರ್ ಇತ್ತಲ್ಲ, ಅಲ್ಲಿ ರೆಡಿ ಮಾಡ್ಕೊಂಡಿದ್ದೆ ಪೋರ್ಟ್ರೇಟ್ಗೆ. ಸರ್ ನಗಿ ಸಾರ್ ಅಂದರೆ, ಏಯ್ ಬಾಗ್ಲಕ್ಕೆ ನಗು ನಗಕ್ಕಾಗತ್ತಾ, ನಕ್ಕ ತಕ್ಕ ಹೋಗು ಅಂತಂದರು.
ಇವರು ದೇವೇಗೌಡರು ಅಂದ ತಕ್ಷಣ ಜ್ಞಾಪಕ ಬರೋದು ಸೀಮೆ ಎಮ್ಮೆಗಳು ಬಂದುಬಿಟ್ಟಿದೆ. ದೇವೇಗೌಡರು ಬಂದ್ಬಿಟ್ಟು ಅದನ್ನು ಇನಾಗ್ರೇಟ್ ಮಾಡ್ತಾರೆ. ಅವ್ರು ಬರೋಕ್ಕೆ ಲೇಟಾಗಿ ಕತ್ಲಾಗೋಯ್ತು, ಫ್ಲ್ಯಾಶ್ ತೆಗೆದು ಫೋಟೋ ತೆಗಿಬೇಕು. ಸೊ ನಾವೆಲ್ಲ ಕಾಯ್ತಾಯಿದ್ವಿ, ಬಂದರು ಎಲ್ಲ ಬಂದು ಎಮ್ಮೆಗಳ ಮಧ್ಯೆ ನಿಂತ್ಕೊಂಡ್ರು, ಫೋಟೋ ತೆಗೆದ್ವಿ. ಎಲ್ಲ ಎಮ್ಮೆಗಳು ಕತ್ತಲಾಗ್ಬಿಟ್ಟಿದ್ದಾರೆ. ದೇವೇಗೌಡರು ಆ ಹಾರ್ನ್ ಮಾತ್ರ ಹಿಂದ್ಗಡೆ ಇರೋ ಕೊಂಬು ಮಾತ್ರ ದೇವೇಗೌಡರ ತಲೆಯಿಂದ ಹಿಂಗೆ ಕೊಂಬು ಬಂತು. ನಾನು ಬಂದು ಎಡಿಟರ್ ಹತ್ರ ತಗೊಳ್ಳೋಕೆ ಕೊಟ್ಟರೆ ಎಮ್ಮೆ ಯಾವುದು ದೇವೇಗೌಡರು ಯಾವುದನ್ನು ಗೊತ್ತಾಗ್ತಾ ಇಲ್ಲಪ್ಪ, ಹೆಂಗಪ್ಪ ಯೂಸ್ ಮಾಡೋದು ಇದು, ದೇವೇಗೌಡರಿಗೆ ಕೊಂಬು ಬಂದಂಗಿದೆ ಅಲ್ವಾ ಇದು, ಈ ಫೋಟೋ ತೊಗೊಂಡು ಬಂದಿದ್ದಿಲ್ಲ.
ಅವತ್ತು ಅವತ್ತು ನಾನು ಇದ್ದೆ ಬಿಡು.
ಇದೆಲ್ಲ ಜ್ಞಾಪಕಗಳು.
ಅವತ್ತು ನಾನು ಇದ್ದೆ ಮಾಗಡಿಲಿ ಕಾರ್ಯಕ್ರಮ.
ಅಮ್ಮಾಗಲಿ ಕರೆಕ್ಟ್ ಕರೆಕ್ಟ್.
ಅದು ಕತ್ತಲಾಗ್ಬಿಟ್ಟಿದೆ. ಎಮ್ಮೆ ಹೆಸರು ಮುರ್ರಾ ಅಂತ.
ಹಾಂ, ಮುರ್ರಾ.
ನೀನೊಂದು ಕ್ಯಾಪ್ಷನ್ ಕೊಟ್ಟೆ, ಚೆನ್ನಾಗಿತ್ತು.
ಏ ಬುರ್ರ ಬುರ್ರ ಎಮ್ಮೆ ಬುರ್ರ ಇರಬೇಕು.
ನಾನು ಏನು ಬರಿತೀನಿ ಅಂದರೆ ಇದು ಮುರ್ರಾ ಗುರ್ರಾ ಅಂತ ಬರಿತೀನಿ ಅಂತೀನಿ.
ಓಕೆ,
ಒಂದು ವಂಡರ್ಫುಲ್ ಎಕ್ಸ್ಪೀರಿಯನ್ಸ್ ಸರ್.
ಎಕ್ಸ್ಪೀರಿಯನ್ಸ್ ಅವರು ರೈಟ್ ಮಾಡ್ತಾ ಇದ್ದಾರೆ.
ಹಾಂ, thank you
Thank you,
Yes sir,
thank you
thank you so much.
thank you sir, thank you.
thank you sir.
Usually ನಮಗೆ ಸನ್ಮಾನ ಮಾಡೋದೇ ಕಮ್ಮಿ ಗೌರ್ಮೆಂಟಲ್ಲಿ.
ಹಾಂ, ಇರಲಿ.